ನಮಸ್ಕಾರ, ನನ್ನ ಹೆಸರು ಯೋಗಿತಾ ಜೀವ. ನಾನು ಇಂದು ಕಾಗೆಗಳು ಮತ್ತು ಮರದ ಕಥೆಯನ್ನು ಹೇಳಲು ಇಚ್ಛಿಸುತ್ತೇನೆ. ಒಂದಾನೊಂದು ಊರಿನಲ್ಲಿ ಒಂದು ದೊಡ್ಡ ಮೈದಾನವಿತ್ತು. ಆ ಮೈದಾನದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಮರದ ಬುಡದಲ್ಲಿ ಹತ್ತಾರು ದನ ಕಾಯುವ ಹುಡುಗರು ಆಟವಾಡಲು ಬರುತ್ತಿದ್ದರು. ಆಟದ ನೆಪದಲ್ಲಿ ಕಲ್ಲಿನಿಂದ ಕುಟ್ಟುತ್ತಿದ್ದರು, ಟೊಂಗೆಗಳನ್ನು ಮುರಿಯುತ್ತಿದ್ದರು, ತೊಗಟೆಗಳನ್ನು ಕೆತ್ತುತ್ತಿದ್ದರು. ಹೀಗೆ ಹಿಂಸೆಗೊಳಗಾದ ಮರಕ್ಕೆ ತನಗಾದ ಕಷ್ಟವನ್ನು ಕಂಡು ಅಳು ಬಂದಿತು. ನನ್ನ ನೆರವಿಗೆ ಯಾರೂ ಬರುವುದಿಲ್ಲವೇ ಎಂದು ಗೋಳಾಡಿಕೊಂಡಿತು. ಆಗ ಅದೇ ಮರದ ತುದಿಯಲ್ಲಿ ಗೂಡು ಕಟ್ಟಿದ್ದ ನೀಲ ಮತ್ತು ಬಾಲ ಎಂಬ ಎರಡು ಕಾಗೆಗಳಿಗೆ ಆ ಮರದ ಆರ್ತನಾದ ಕೇಳಿಸಿತು. ತಕ್ಷಣ ಆ ಮರದ ಬಳಿ ಬಂದು, ಎಲೇ ವೃಕ್ಷವೇ, ಏಕೆ ಅಳುತ್ತಿರುವೆ? ನಿನಗೆ ಬಂದಿರುವ ಕಷ್ಟವಾದರೂ ಹೇಳು, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿದವು. ಕಾಗೆಗಳ ಮಾತಿನಿಂದ ಖುಷಿಯಾದ ಮರವು ತನಗಾದ ಕಷ್ಟವನ್ನು ಚಾಚೂ ತಪ್ಪದೆ ವಿವರಿಸಿತು. ಕಾಗೆಗಳು ಇರು, ಬರುತ್ತೇವೆ ಎಂದು ಕಾ ಕಾ ಎನ್ನುತ್ತಾ ಹಾರಿ ಹೋದವು. ಮರದ ಜಾಗದಿಂದ ಸ್ಮಶಾನದವರೆಗೂ ಹೋಗಿ ಅಲ್ಲಿ ಬಿದ್ದಿದ್ದ ಎಲುಬುಗಳನ್ನು ತೆಗೆದುಕೊಂಡು ಬಂದು ಮರದ ತುಂಬಾ ನೇತು ಹಾಕಿದವು. ಮರುದಿನ ದನ ಕಾಯುವ ಹುಡುಗರು ಬಂದಾಗ ಅಲ್ಲಲ್ಲಿ ಜೋತು ಹಾಕಿದ್ದ ಎಲುಬುಗಳನ್ನು ಕಂಡು ಭಯಗೊಂಡರು. ಮತ್ತೆ ಅಲ್ಲಿಂದ ಓಡಿ ಹೋದರು. ಈ ಘಟನೆಯ ನಂತರ ಮರದ ಹತ್ತಿರ ಯಾರೂ ಸುಳಿಯಲಿಲ್ಲ. ಮುಂದಿನ ಒಂದು ಋತುವಿನ ತನಕ ಮರ ಸುಂದರವಾಗಿ ಕಾಣುತ್ತಿತ್ತು. ಮರದ ತುಂಬ ಬರೀ ಹಸಿರೇ ಕಾಣುತ್ತಿತ್ತು. ಅದೇ ಸಮಯದಲ್ಲಿ ನೀಲ ತನ್ನ ಗೂಡಿನಲ್ಲಿ ಮೊಟ್ಟೆ ಇಕ್ಕಿತು. ಮತ್ತೆ ಹೊರಗೋಗುವ ಪರಿಸ್ಥಿತಿ ಬಂದಿತು. ನೀಲ ಮತ್ತು ಬಾಲ ಮರದ ಬಳಿ ಬಂದು, ನಾವು ಹೊರಗೋಗುತ್ತಿದ್ದೇವೆ, ಜೋಪಾನ, ಗೂಡಿನಲ್ಲಿ ಮೊಟ್ಟೆಗಳಿವೆ, ಮತ್ತೆ ಹತ್ತಿರದಲ್ಲಿ ವಿಷಕಾರಿ ಹಾವೊಂದು ಸುಳಿಯುತ್ತಿದೆ ಎಂದು ಹೇಳಿದರು. ಮರ, ಹೋಗಿ ಬನ್ನಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಆ ಎರಡು ಕಾಗೆಗಳನ್ನು ಕಳಿಸಿಕೊಟ್ಟಿತು. ಆ ಎರಡು ಕಾಗೆಗಳು ಕಾ ಕಾ ಎನ್ನುತ್ತಾ ಹಾರಿ ಹೋದವು. ಆ ಎರಡು ಕಾಗೆಗಳು ಕಾ ಕಾ ಎನ್ನುತ್ತಾ ಹಾರಿ ಹೋಗುವುದು ನೋಡಿದ ವಿಷಕಾರಿ ಹಾವು ಸರಸರನೆ ಮರದ ಬಳಿ ಬಂದು, ನಾನಿನ್ನ ಮಿತ್ರನಾಗಲು ಇಚ್ಛಿಸುತ್ತೇನೆ, ನನಗೆ ತುಂಬಾ ದಿನಗಳಿಂದ ಆಹಾರ ಸಿಕ್ಕಿಲ್ಲ, ತುಂಬಾ ಹೊಟ್ಟೆ ಹಸಿಯುತ್ತಿದೆ, ಮರದ ಮೇಲಿರುವ ಮೊಟ್ಟೆಗಳನ್ನು ತಿನ್ನಲು ಬಿಡು ಎಂದು ಕೇಳಿತು. ಇದಕ್ಕೆ ಒಪ್ಪದ ಮರ ಮೌನವಾಗಿತ್ತು. ಹಾವು ಮಾತು ಮುಂದುವರಿಸಿತು. ನನಗೆ ಗೊತ್ತು ನೀನು ಕಾಗೆಗಳ ಮಿತ್ರನೆಂದು, ಆದರೆ ನನ್ನ ಶಕ್ತಿಗೂ ಅವರ ಶಕ್ತಿಗೂ ತುಂಬಾ ವ್ಯತ್ಯಾಸವಿದೆ ಎಂದು ಮರವನ್ನು ಮಾತಿನಲ್ಲೇ ಮರಳು ಮಾಡಿತು. ಮರದ ಮೇಲಿರುವ ಮೊಟ್ಟೆಗಳನ್ನು ತಿನ್ನಲು ಒಪ್ಪಿತು ಮರ. ಸಂಜೆಗೆ ಗೂಡಿಗೆ ತಲುಪಿದ ಕಾಗೆಗಳು ಗೂಡಿನಲ್ಲಿ ಮೊಟ್ಟೆಗಳಿಲ್ಲದ ಕಾರಣ ಆಘಾತವಾಯಿತು. ಸ್ನೇಹಿತ ಎಂದು ನಂಬಿದ್ದ ಕಾಗೆಯು ದ್ರೋಹ ಮಾಡಿದೆ, ಇದನ್ನು ಕಡಿಯಬೇಕು ಎಂದು ನಿರ್ಧರಿಸಿ ಮರಕ್ಕೆ ಏನೂ ಹೇಳದೆ ಅಲ್ಲಿಂದ ಹೊರಟು ಹೋದರು.
ಈ ಕಡೆ ಮರ ಹಾವಿನ ಜೊತೆ ಸ್ನೇಹ ಇನ್ನೂ ಗಟ್ಟಿ ಮಾಡಿಕೊಂಡಿತು. ಹಾವು ಮರಕ್ಕೆ ಮಾತು ಕೊಟ್ಟಂತೆ ಮರದ ಹತ್ತಿರ ಯಾರೂ ಸುಳಿಯುವುದಕ್ಕೆ ಬಿಡುತ್ತಿರಲಿಲ್ಲ. ಮರದ ಹತ್ತಿರ ಸುಮ್ಮನೆ ಕುಳಿತವರನ್ನು ಕಚ್ಚಿ ಬಿಡುತ್ತಿತ್ತು. ಹೀಗೆ ಸಾವು ನೋವು ಹೆಚ್ಚಾಗಿ ಊರಿನ ಮುಖಂಡರಿಗೆ ದೂರು ತಲುಪಿತು. ಊರಿನ ಮುಖ್ಯಸ್ಥರು ಮರದ ಬಳಿ ಬಂದು ನೋಡಿದಾಗ ಹಾವು ಮರ ಏರುವುದರಿಂದ ಹಿಡಿಯುವುದು ಕಷ್ಟವಾಗುತ್ತದೆ. ಅದಕ್ಕೆ ಮರದ ಪಕ್ಕದಲ್ಲಿರುವ ಪೊದೆಗಳು, ಮುಳ್ಳಿನ ರಾಶಿಗಳಿಗೆ ಬೆಂಕಿ ಹಚ್ಚೋಣ ಎಂದು ನಿರ್ಧರಿಸಿದರು. ಮರದ ಪಕ್ಕದಲ್ಲಿರುವ ಪೊದೆಗಳು, ಮುಳ್ಳಿನ ರಾಶಿಗಳಿಗೆ ಬೆಂಕಿ ಹಚ್ಚಿದರು. ಅದಕ್ಕೆ ಹಾವು ಬಿದ್ದು ಸತ್ತೇ ಹೋಯಿತು. ಗ್ರಾಮ ಮುಖ್ಯಸ್ಥರು ಮರದ ಬಗ್ಗೆ ಏನೂ ಯೋಚಿಸದೆ ಅಲ್ಲಿಂದ ಹೊರಟು ಹೋದರು. ಹಾವಿಗೆ ಬಿದ್ದಿದ್ದ ಬೆಂಕಿ ನಿಧಾನವಾಗಿ ಮರಕ್ಕೂ ತಗುಲಿ ಮರವೂ ಕೂಡ ಸಾಯಬೇಕಾದ ಪರಿಸ್ಥಿತಿ ಬಂತು. ಹೀಗೆ ದುಷ್ಟ ಹಾವಿನ ಸವಾಸ ಮಾಡಿದ ಮರವೂ ಕೂಡ ಸಾಯಬೇಕಾದ ಪರಿಸ್ಥಿತಿ ಬಂತು. ಈ ಕಥೆಯ ನೀತಿ ಏನೆಂದರೆ, ದುಷ್ಟರಿಂದ ದೂರವಿರಿ, ನಮ್ಮ ಸ್ನೇಹಿತರನ್ನು ಜಾಣೆ ಹುಷಾರಾಗಿ ಆಯ್ಕೆ ಮಾಡ್ಕೊಳ್ಳಿ.
ಯಾಕೆ ಸಾಕ್ರಿ.
ಧನ್ಯವಾದ.